ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಂದ ಬೃಹತ್ ಪ್ರತಿಭಟನೆ. ಜಮಖಂಡಿ ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಎದುರು ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತೆಯರು ಒಗ್ಗಟ್ಟಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಮಗೆ ನ್ಯಾಯ ಸಿಗಬೇಕು ಎಂದು ಒತ್ತಾಯಿಸಿ ಮಾನ್ಯ ತಹಸೀಲ್ದಾರರಾದ ಅನಿಲ್ ಬಡಿಗೇರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಕಾರ್ಯದರ್ಶಿ ಆಶಾದು. ಆ, ನಾವು ಇವತ್ತಿನ ದಿನ ರಾಜ್ಯಾದ್ಯಂತ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಇದು ಇಲ್ಲಿವರೆಗೂ ನಮ್ಮವರೆಲ್ಲ ಹೇಳ್ಯಾರ. ಆದ್ರೂ ಕೂಡ ಏನು ನಮ್ಮ ಡಿ ನಾಗಲಕ್ಷ್ಮಿ ಮೇಡಮ್ ಅವರ ಆಶಾ ಕಾರ್ಯಕರ್ತರ ಆ, ರಾಜ್ಯದ ಕಾರ್ಯದರ್ಶಿ ಹಾಗೂ ನಮ್ಮ ಸೋಮಶೇಖರ್ ಸರ್ ಅವ್ರನ್ನ ಏನು ಬಂಧನೆ ಮಾಡ್ಯಾರಲ್ಲ, ಈಗ ಈ ಸರ್ಕಾರದವ್ರು ಏನು ಬಂಧನೆ ಮಾಡ್ಯಾರಲ್ಲ, ಅವ್ರನ್ನ ಈಗ ಬಿಡ್ಲಿಲ್ಲಪ್ಪ ಅಂತಂದ್ರೆ ನಾವು ಎಲ್ಲ ರಾಜ್ಯದ ಎಲ್ಲ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇದ್ರ ಕುರಿತು ನಾವು ಅಗ್ರ ಹೋರಾಟ ಮಾಡ್ತೀವಿ. ಅವ್ರನ್ನ ಬಿಡು ಸದ್ಯದಲ್ಲೇ ಬಿಡುಗಡೆ ಮಾಡ್ಬೇಕು ಸರ್ಕಾರ. ಯಾವ ಕಾರಣಕ್ಕೆ ಅವರನ್ನ ಬಂಧಿಸ್ಯಾರೋ ಅದೇ ಕಾರಣ ಸರಳ ಅಂತ ಹೇಳಿ ಬಿಡ್ಬೇಕು. ಬಿಡದೇ ಇದ್ದರೆ ರಾಜ್ಯದ ಎಲ್ಲ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ, ನಾವು ಎಲ್ಲರೂ ರಾಜ್ಯಕ್ಕೆ ಹೋಗಿ ಬೆಂಗಳೂರಿಗೆ ಹೋಗಿ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆನೆ ನಮ್ಮ ಆಶಾ ಕಾರ್ಯಕರ್ತರಿಗೆ ಹೇಳಿದ್ರು, ಏನೇ ರಾತ್ರಿ ಎಲ್ಲ ನಾವು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಬೇಕು, ರಾತ್ರಿ ಎಲ್ಲ ಹೋಗ್ತೀವಿ, ನಮ್ಗೆ ಯಾವ ಭದ್ರತೆನೂ ಇಲ್ಲ. ಯಾರ ಪೇಷಂಟ್ಗಳು ಫೋನ್ ಹಚ್ತಾರೋ ನಾವು ಹೋಗ್ಲೇಬೇಕು. ಅವ್ರು ಯಾರು ಏನೋ ಎಂತ ನಮ್ಗೆ ಏನು ಗೊತ್ತಿರಂಗಿಲ್ಲ. ಆದ್ರೂ ಕೂಡ ಅದಕ್ಕೊಂದು ನಮ್ಗೆ ಭದ್ರತೆ ಬೇಕು ಕೆಲಸ ಮಾಡಕತ್ತೀವಿ ಅಂದ್ರೆ ಆಶಾ ಕಾರ್ಯಕರ್ತರಿಗೆ ಈ ಸಂದರ್ಭ ಹೇಳಕ್ ಹೋಗ್ತೀನಿ. ಅದ್ರ ಜೊತೆನೆ ಅರವತ್ತು ವರ್ಷ ಆದವ್ರನ್ನ ತಕ್ಷಣ ಆಧಾರ್ ಕಾರ್ಡ್ ಮೇಲೆ ತೆಗೆದು ಹಾಕಾಕತ್ತಾರ. ಆ ಅರವತ್ತು ವರ್ಷ ಆದ ಆಶಾ ಕಾರ್ಯಕರ್ತ ತೆಗೆದು ಹಾಕ್ಲಿ, ಅವ್ರನ್ನ ಬ್ಯಾಡ ಅನ್ನಂಗಿಲ್ಲ. ಅವ್ರಿಗೆ ಮನೆಗೆ ಹೋಗ್ಬೇಕಾರ ಒಂದು ಇಡಿಗಂಟನ ನೀಡ್ಲಿ ಅಂತ ಹೇಳಿ ಈ ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದೇನೆ ನಾನು. ಇಷ್ಟು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಜೈ ಹಿಂದ್.
ಬೇಡಿಕೆಗಳು ಕೇಂದ್ರ ಸರ್ಕಾರ ಹಿಂದೆ ಇರ್ತಕ್ಕಂಥ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾಯ್ದೆಗಳನ್ನ ನಾಲ್ಕು ಲೇಬರ್ ಕೋಡ್ಗಳನ್ನ ಮಾಡಿ ನವೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಜಾರಿಗೊಳಿಸ್ಯಾರ. ಇವು ಅತ್ಯಂತ ಜನವಿರೋಧಿ, ಕಾರ್ಮಿಕ ವಿರೋಧಿ ಕಾಯ್ದೆಗಳು. ಇವುಗಳನ್ನ ಈ ಕೂಡಲೇ ಹಿಂಪಡಿಬೇಕು ಅನ್ನೋದೊಂದು ಮೊದಲನೇ ಬೇಡಿಕೆ. ಎರಡನೇದಾಗಿ, ಹಲವಾರು ವರ್ಷಗಳಿಂದ ಆರೋಗ್ಯ ಇಲಾಖೆಯಲ್ಲಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಏನು ದುಡಿಮೆ ಮಾಡ್ತಾ ಇದಾರ, ಇವರನ್ನ ಕಾಯಂ ಕಾರ್ಮಿಕರು, ಕಾಯಂ ನೌಕರತೆ ಪರಿಗಣಿಸಬೇಕು, ಡಿ ಗ್ರೂಪ್ ನೌಕರತೆ ಪರಿಗಣಿಸಬೇಕು ಅಂತೇಳಿ ಬೇಡಿಕೆ ಇಟ್ಟೇವೆ. ಆಶಾ ಕಾರ್ಯಕರ್ತರಿಗೆ ಮಾನ್ಯ ಮುಖ್ಯಮಂತ್ರಿ ಅವರು ಹತ್ತು ಸಾವಿರ ರೂಪಾಯಿ ಗೌರವಧನ ಕೊಡ್ತೇವೆ ಅಂತ ಹೇಳಿ ಎರಡು ವರ್ಷ ಆಯ್ತು, ಇವತ್ತಿನ ತನಕ ಕೊಟ್ಟಿಲ್ಲ. ಈ ಕೂಡಲೇ ಗೌರವಧನ ಖಾತ್ರಿ ಪಡಿಸಬೇಕು ಅಂತೇಳಿ, ಹಾಗೇನೆ ಅಂಗನವಾಡಿ ಕಾರ್ಯಕರ್ತರನ್ನ ಡಿ ಗ್ರೂಪ್ ನೌಕರ ಪರಿಗಣಿಸಿ.
Uday Hosmani, K M M news, Jamkhandi.
आदर्शा ड्रेस सर्कल केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।